ಇವತ್ತಿನ ತರಗತಿಯಲ್ಲಿ ಒಂದು ಹೂ ಹೆಚ್ಚಿಗೆ ಇಡುತ್ತೀನಿ ಪದ್ಯ ಭಾಗದ ಮುಂದುವರೆದ ಭಾಗವನ್ನು ಈ ತರಗತಿಯಲ್ಲಿ ಗಮನಿಸೋಣ. ಇಲ್ಲಿ ಇಬ್ಬರು ಗಂಡು ಮಕ್ಕಳು ತಂದೆ ತಾಯಿಗಳನ್ನು ಹಂಚಿಕೊಂಡಿದ್ದಾರೆ. ದೊಡ್ಡ ಮಗನ ಜೊತೆಯಲ್ಲಿ ಮುದುಕಿ ಇದ್ರೆ ಚಿಕ್ಕ ಮಗನ ಜೊತೆಯಲ್ಲಿ ಮುದುಕ ಇದ್ದಾನೆ. ಮುದುಕಿ ಇರುವಂತಹ ಜಾಗ ಸದ್ಯ ಕನ್ನಡ ದೇಶ. ಮಗ, ಸೊಸೆ, ಮೊಮ್ಮಕ್ಕಳು ಹೊರಗೆ ಹೋದಾಗಲಾದರೂ ಬೇರೆ ಯಾರಾದರೂ ಒಬ್ಬರ ಜೊತೆಯಲ್ಲಿ ಮಾತನಾಡಿ ತನ್ನ ಬಾಯಿ ಚಪಲವನ್ನ ತೀರಿಸಿಕೊಳ್ತಾಳೆ. ಯಾಕೆಂದ್ರೆ ಸದ್ಯ ಕನ್ನಡ ದೇಶ. ಮನೆಯಿಂದ ಹೊರಗೆ ಬಂದರೆ ಸಾಕು, ಯಾರಾದರೊಬ್ಬರು ಅವಳಿಗೆ ಮಾತನಾಡಲಿಕ್ಕೆ ಜೊತೆಗೆ ಸಿಗ್ತಾರೆ. ಅವಳಿಗೆ ಅಷ್ಟೊಂದು ಸಮಸ್ಯೆ ಇಲ್ಲ. ಅವಳಿಗೆ ಸಮಸ್ಯೆ ಇರುವುದೆಲ್ಲ ಮನೆಯೊಳಗೆ. ಆದರೆ ಪಾಪ ಮುದುಕ, ಮಗ ಸೊಸೆ ಬೆಳಿಗ್ಗೆ 9 ಗಂಟೆಗೆ ಗುಡ್ಡದ ಕ್ವಾರ್ಟರ್ಸ್ ಅನ್ನು ಬಿಟ್ಟರೆ ಅವರು ಮತ್ತೆ ಮನೆಯನ್ನು ಸೇರುವುದು ಹೊತ್ತು ಮುಳುಗಿದ ಮೇಲೆ. ಹಾಗಾಗಿ ಮಗ ಸೊಸೆಯ ಜೊತೆಯಲ್ಲಿ ಮಾತನಾಡೋಣ ಅಂದ್ರೆ ಬೆಳಗಿನ ಸಂದರ್ಭದಲ್ಲಿ ಅವರು ಆಫೀಸಿಗೆ ಹೋಗುವಂತಹ ಅವಸರ, ಸಂಜೆ ಬಂದ ಮೇಲೆ ಮಾತನಾಡೋಣ ಅಂದ್ರೆ ಆಫೀಸಿನಿಂದ ಬಂದಂತಹ ಆಯಾಸ. ಹಾಗಾಗಿ ಮಗ ಸೊಸೆಯ ಜೊತೆಯಲ್ಲಿ ಮಾತನಾಡುವುದಕ್ಕೆ ಮುದುಕನಿಗೆ ಹೆಚ್ಚು ಅವಕಾಶಗಳೇ ಸಿಗ್ತಾ ಇಲ್ಲ. ಅವನಿಗೆ ಮಾತನಾಡುವುದಕ್ಕೆ ಇರುವಂತಹ ಏಕೈಕ ಜೀವ ಅಂದ್ರೆ ಅದು ಮುದುಕಿ ಮಾತ್ರ. ಮಗ ಸೊಸೆ ಆಫೀಸಿಗೆ ಹೋದ ತಕ್ಷಣ ಆ ಕಡೆಯಿಂದ ಈ ಕಡೆಗೆ ಮುದುಕಿಗೆ ದೂರವಾಣಿ ಕರೆಯನ್ನು ಮಾಡ್ತಾನೆ, ಮುದುಕಿಯ ಜೊತೆಯಲ್ಲಿ ಮಾತನಾಡ್ತಾನೆ, ತನ್ನ ಆಸೆಯನ್ನ ಈಡೇರಿಸಿಕೊಳ್ತಾನೆ. ಪ್ರತಿ ಸಾರಿ ಫೋನು ಮಾಡಿದಾಗಲೆಲ್ಲ ಅವನು ಹೇಳುವಂಥದ್ದು ಒಂದೇ ಮಾತು, ಮಾತೆ ಮರೆತು ಹೋಗಿದೆ ಕಣೆ, ಮಾತಾಡು ಮಾತಾಡು, ಆಡು, ಮಾತಾಡುತ್ತಿರು. ನಾನು ಹೀಗೆ ಕಾಲವನ್ನು ಕಳೆದ್ರೆ, ಕೊನೆ ಪಕ್ಷ ನಿನ್ನ ಜೊತೆಯಲ್ಲಿ ಮಾತನಾಡದೆ ಹೋದ್ರೆ ನನಗೆ ಮಾತನಾಡುವಂತಹ ಒಂದು ಅವಕಾಶವನ್ನೇ ಕಳ್ಕೊಂಡು ಬಿಡ್ತೀನಿ. ನನಗೆ ಮಾತನಾಡುವುದಕ್ಕೆ ಯಾರೂ ಸಹ ನನಗೆ ಸಿಗ್ತಾ ಇಲ್ಲ. ಎಲ್ಲಿ ಮಾತುಗಳನ್ನು ಮರೆತು ಹೋಗುತ್ತೇನೋ ಅನ್ನುವ ಭಯ ನನ್ನನ್ನು ಆವರಿಸಿಕೊಂಡಿದೆ. ಹಾಗಾಗಿ ಮುದುಕಿಯ ಮಾತುಗಳನ್ನು ಕೇಳುವುದಕ್ಕೆ ಹಂಬಲಿಸ್ತಾನೆ. ಪ್ರತಿ ಬಾರಿ ಫೋನ್ ಮಾಡಿದಾಗಲೆಲ್ಲ ಮಾತನಾಡುವುದು ಅದನ್ನೇ ಇವನು.
ಹೀಗೆ ದಿನನಿತ್ಯ ನಡೆಯುತ್ತಿರುವಂತಹ ರೂಢಿ ಇದು. ಈಗಿರುವಂತಹ ಸಂದರ್ಭದಲ್ಲಿ ಮುದುಕಿಯ ಮನೆಗೆ ಫೋನ್ ಬಂದಿದೆ, ದೂರವಾಣಿ ಕರೆ ಬಂದಿದೆ, ಫೋನ್ ರಿಂಗ್ ಆಗ್ತಾ ಇದೆ. ಆ ಫೋನ್ ರಿಂಗ್ ಆಗುತ್ತಿರುವಂತಹ ಸಂದರ್ಭದಲ್ಲಿ ಮುದುಕಿ ಫೋನನ್ನು ರಿಸೀವ್ ಮಾಡುವುದಕ್ಕೆ ಭಯಪಡ್ತಾ ಇದ್ದಾಳೆ. ಅದಕ್ಕೆ ಕಾರಣ, ಸೊಸೆ ಗದರಬಹುದು, ಮಗ ಬೈಯಬಹುದು, ಸೊಸೆ ಮಗ ಏನಾದರೂ ಅನ್ನಬಹುದು ಅನ್ನುವಂತಹ ಭಯ ಅವಳನ್ನು ಕಾಡ್ತಾ ಇದೆ. ಹಾಗಾಗಿ ಅವಳಿಗೆ ಆ ಮನೆಯಲ್ಲಿ ಫೋನ್ ರಿಸೀವ್ ಮಾಡುವಂತಹ ಸ್ವಾತಂತ್ರ್ಯವೂ ಕೂಡ ಇಲ್ಲ. ಫೋನ್ ಇರುವ ಜಾಗದವರೆಗೆ ಬರ್ತಾಳೆ, ಆ ಕಡೆಗೆ ಈ ಕಡೆಗೆ ನೋಡ್ತಾಳೆ, ಒಮ್ಮೆ ಕಿಚನ್ನಿನ ಕಡೆಗೆ ನೋಡ್ತಾಳೆ, ಇನ್ನೊಂದು ಸಾರಿ ಸ್ಟಡಿ ರೂಮಿನ ಕಡೆಗೆ ನೋಡ್ತಾಳೆ, ಮೊಮ್ಮಗಳು ಬರಬಹುದೇನೋ ಅಂತ. ಅಡಿಗೆ ಮನೆಯ ಕಡೆಗೆ ನೋಡ್ತಾಳೆ, ಸೊಸೆ ಬರಬಹುದೇನೋ ಅಂತ. ಆದರೆ ಫೋನ್ ಕಡೆಗೆ ಯಾರ ಗಮನವೂ ಕೂಡ ಇಲ್ಲ. ಆದರೆ ಮುದುಕಿಯ ಮನಸ್ಸು ಚಡಪಡಿಸ್ತಾ ಇದೆ, ಎಳೆಯುತ್ತಿದೆ ಅವಳ ಜೀವ. ಅವಳಿಗೆ ಚೆನ್ನಾಗಿ ಗೊತ್ತಿದೆ ಆ ಕಡೆಯಿಂದ ಬಂದಿರುವಂತಹ ಫೋನು ಆ ಮುದುಕನದ್ದೇ ಅನ್ನುವುದು. ಹಾಗಾಗಿ ಆ ಫೋನ್ ರಿಸೀವ್ ಮಾಡಬೇಕು ಅಂತ ಚಡಪಡಿಸ್ತಾಳೆ. ಹಳೆಯ ನೆನಪುಗಳನ್ನೆಲ್ಲ ನೆನಪಿಸ್ಕೊಳ್ತಾಳೆ, ದುಃಖಿಸ್ತಾಳೆ, ಯೋಚನೆ ಮಾಡ್ತಾಳೆ. ಹೀಗಿರುವಂತಹ ಸಂದರ್ಭದಲ್ಲಿ ಏನಾಗುತ್ತೆ, ಎರಡನೇ ಭಾಗದಲ್ಲಿ ನೀವು ಅದನ್ನು ನೋಡಬಹುದು. ಇನ್ನು ತಡೆಯಲಾಗದು ಸೋಪಾನ ಕದ್ದಿರುವ ಗಾಜು ಬಿಲ್ಲೆ ಜಾರಿಸದ ಹಾಗೆ ಮೊಣಕಾಲ ಚಿಪ್ಪ ಮೇಲೆ ಭಾರ ಏರುತ್ತ, ಹೇರಿದ ಭಾರಕ್ಕೆ ಅದುರುವ ಮಂಡಿಗಳ ಅಂಗೈಯಲ್ಲಿ ಅದುಮುತ್ತ ಒಂದೊಂದೇ ಮೆಟ್ಟಿಲು ಹತ್ತಿ ಕಾಡಿ ಕರೆಯುತ್ತಾಳೆ ಮೊಮ್ಮಗಳನ್ನು. ಮೊಮ್ಮಗಳಿರುವುದು ಮೊದಲ ಮಹಡಿಯಲ್ಲಿ, ಸ್ಟಡಿ ರೂಮ್ ಇರುವಂಥದ್ದು. ಮೊದಲ ಮಹಡಿಯಲ್ಲಿ ಮೊಮ್ಮಗಳು ಓದುತ್ತಿದ್ದಾಳೆ, ಓದುವ ಕೊಠಡಿಯಲ್ಲಿದ್ದಾಳೆ. ಅವಳಿಗೆ ಸೊಸೆಯನ್ನ ಕರೆಯುವಂತಹ ಸ್ವಾತಂತ್ರ್ಯ ಇಲ್ಲ. ಫೋನ್ ಇರುವ ಜಾಗದಲ್ಲಿಯೇ ಅಡಿಗೆ ಮನೆ ಇದೆ. ಅಡಿಗೆ ಮನೆಯಲ್ಲಿ ಸೊಸೆ ಕೆಲಸವನ್ನ ಮಾಡ್ತಿದ್ದಾಳೆ. ಆ ಸೊಸೆಯನ್ನ ಕರೆಯುವಂತಹ ಒಂದು ಸ್ವಾತಂತ್ರ್ಯ ಧೈರ್ಯವೂ ಕೂಡ ಈ ಅತ್ತೆಗೆ ಇಲ್ಲ, ಮುದುಕಿಗೆ ಇಲ್ಲ. ಮೊಮ್ಮಗಳಿಗಾದ್ರೆ ಏನೋ ಹೇಳ್ಬಹುದು. ಹಾಗಾಗಿ ಅವಳು ಮೊದಲ ಮಹಡಿಗೆ ಹೋಗಬೇಕು. ಆ ಮೊದಲ ಮಹಡಿಗೆ ಹೇಗೆ ಹೋಗ್ತಾಳೆ? ಇನ್ನು ತಡೆಯಲಾಗದು. ಫೋನ್ ರಿಂಗ್ ಆಗ್ತಾ ಇದೆ, ಸಹಿಸ್ಕೊಳಕ್ ಆಗ್ತಾ ಇಲ್ಲ.
ರಿಂಗ್ ಆಗುವುದೇನಾದರೂ ನಿಂತು ಹೋದ್ರೆ ಮುದುಕ ಆ ಕಡೆಯಿಂದ ಫೋನ್ ಮಾಡದಿರಬಹುದು ಅನ್ನುವ ಭಯ, ಚಿಂತೆ ಮುದುಕಿಗೆ. ಹಾಗಾಗಿ ಸೋಪಾನ ಕದ್ದಿರುವ ಗಾಜು ಬಿಲ್ಲೆ, ಸೋಪಾನ ಅಂದ್ರೆ ಮೆಟ್ಲು ಅಂತ, ಮೆಟ್ಟಿಲನ್ನ ಕದ್ದಿರುವಂತಹ ಗಾಜು ಬಿಲ್ಲೆ, ಆ ಮೆಟ್ಟಿಲಿಗೆ ಗಾಜಿನ ಬಿಲ್ಲೆಗಳನ್ನು ಜೋಡಿಸಿದ್ದಾರೆ. ಅಂದ್ರೆ ನುಣುಪಾದಂತಹ ಟೈಲ್ಸ್ಗಳನ್ನ ಮೆಟ್ಟಿಲಿಗೆ ಹಾಕಿದ್ದಾರೆ. ಸ್ವಲ್ಪ ಯಾಮಾರಿದರೂ ಕೂಡ ಜಾರುವಂತಹ ಸಾಧ್ಯತೆಗಳೇ ಹೆಚ್ಚು. ಅಂತಹ ಮೆಟ್ಟಿಲುಗಳ ಮೇಲೆ ಈ ಮುದುಕಿ ಹೇಗೆ ಹೋಗ್ತಾಳೆ? ಜಾರಿಸದ ಹಾಗೆ, ಜಾರಿ ಬೀಳದ ಹಾಗೆ, ಮೊಣಕಾಲ ಚಿಪ್ಪ ಮೇಲೆ ಭಾರ ಹೇರುತ್ತಾ. ಅವಳಿಗೆ ನೇರವಾಗಿ ನಡೆದುಕೊಂಡು ಹೋಗುವುದಕ್ಕೂ ಸಾಧ್ಯ ಇಲ್ಲ, ವಯಸ್ಸಿನ ಕಾರಣ. ಆ ಮೆಟ್ಟಿಲನ್ನು ಹತ್ತುವಾಗ ತನ್ನ ಅಂಗೈಯನ್ನ ತನ್ನ ಮೊಣಕಾಲ ಚಿಪ್ಪ ಮೇಲೆ ಇಟ್ಕೊಂಡಿದ್ದಾಳೆ, ಮಂಡಿಯ ಮೇಲೆ ಇಟ್ಕೊಂಡಿದ್ದಾಳೆ. ಆ ಮಂಡಿಯ ಮೇಲೆ ಇಡೀ ದೇಹದ ಭಾರವನ್ನು ಬಿಡುತ್ತಾ ಒಂದೊಂದೇ ಹೆಜ್ಜೆ ಮೆಟ್ಟಿಲನ್ನು ಹತ್ತುತ್ತಾ ಇದ್ದಾಳೆ. ಹೀಗೆ ಇಡೀ ದೇಹದ ಭಾರವನ್ನ ಮೊಣಕಾಲ ಮೇಲೆ ಹಾಕುತ್ತಿರುವುದರಿಂದ ಹೇರಿದ ಭಾರಕ್ಕೆ ಹದುರುವ ಮಂಡಿಗಳ ಕಾಲುಗಳು ನಡುಗ್ತಾ ಇದ್ದಾವೆ. ಇಡೀ ದೇಹದ ಭಾರ ಮಂಡಿಯ ಮೇಲೆ ಬಿದ್ದಿದೆ, ನಡುಗ್ತಾ ಇದೆ. ಆ ನಡುಗುತ್ತಿರುವಂತಹ ಕಾಲುಗಳಲ್ಲಿಯೇ ಆ ಅಂಗೈಯಲ್ಲಿ ಮಂಡಿಯನ್ನು ಅದುಮುತ್ತ ಒಂದೊಂದೇ ಮೆಟ್ಟಿಲು ಹತ್ತಿ ಕಾಡಿ ಕರೆಯುತ್ತಾಳೆ ಮೊಮ್ಮಗಳನ್ನ, ಪೀಡಿಸ್ತಾಳೆ. ಅಮ್ಮ, ಯಾವುದೋ ಫೋನ್ ಬಂದಿದೆ ಬಾರಮ್ಮ, ನಿಮ್ಮ ತಾತನ ಫೋನ್ ಇರಬಹುದು ಬಾರಮ್ಮ, ನಿನ್ನ ದಮ್ಮಯ್ಯ ಅಂತೀನಿ ಬಾರಮ್ಮ. ಮೊಮ್ಮಗಳನ್ನ ಕಾಡ್ತಾಳೆ, ಪೀಡಿಸ್ತಾಳೆ. ಕಾಡು ನಾನಾರ್ಥಕ್ಕೆ ಕೇಳುವ ಪದ, ಪೀಡಿಸುವಂತ ಪೀಡಿಸ್ತಾಳೆ ಮೊಮ್ಮಗಳನ್ನ. ಆದ್ರೆ ಮೊಮ್ಮಗಳೇನ್ ಮಾಡ್ತಾಳೆ? ಜಾಣೆ ಮೊಮ್ಮಗಳು, ಜಾಣೆ ಮೊಮ್ಮಗಳು ಮೂಜಗವನ್ನೇ ಅವಾಹಿಸಿ ಕುಂತಿದ್ದಾಳೆ ಸ್ವಂತ ಕಂಪ್ಯೂಟರಿನ ಮೇಲೆ. ಅವಳು ಕಂಪ್ಯೂಟರ್ ಅನ್ನು ನೋಡ್ತಾ ಕುಳಿತಿದ್ದಾಳೆ. ಕಂಪ್ಯೂಟರಿನಲ್ಲಿ ಬರುವಂತಹ ಚಿತ್ರಗಳನ್ನು ನೋಡ್ತಿದ್ದಾಳೆ. ಮೂಜಗವನ್ನೇ ಅವಾಹಿಸಿ ಮೂರು ಜಗತ್ತಿನ ದೃಶ್ಯಗಳನ್ನೇ ಒಂದು ಕಡೆಗೆ ಸೇರಿಸಿ ಆ ಎಲ್ಲವನ್ನ ಆ ಕಂಪ್ಯೂಟರಿನ ಪರದೆಯ ಮೇಲೆ ಕುಳಿತು ನೋಡುತ್ತಿದ್ದಾಳೆ. ಹೀಗೆ ಕಂಪ್ಯೂಟರಿನಲ್ಲಿ ಬರುವಂತಹ ಚಿತ್ರಗಳನ್ನು ನೋಡುವುದರಲ್ಲಿ ಮುಳುಗಿ ಹೋಗಿರುವಂತಹ ಮೊಮ್ಮಗಳನ್ನ ಅಜ್ಜಿ ಕರೆದರೆ ಅವಳು ಬರುವಳೆ. ಬಹುಶಃ ಅವತ್ತು ಕಂಪ್ಯೂಟರ್ ಈ ಲಲಿತಾ ಸಿದ್ದಬಸವಯ್ಯನವರು ಈ ಕವಿತೆಯನ್ನು ಬರೆದಂತಹ ಸಂದರ್ಭದಲ್ಲಿ ಕಂಪ್ಯೂಟರಿನ ಹಾವಳಿ ಹೆಚ್ಚಿತ್ತು. ಬಹುಶಃ ಇವತ್ತಾಗಿದ್ರೆ ಕಂಪ್ಯೂಟರ್ ಅನ್ನೋ ಪದವನ್ನು ತೆಗೆದು ಮೊಬೈಲ್ ಅಂತ ಬಳಸ್ತಿದ್ರೆ. ಇವತ್ತೇನಾದ್ರೂ ನಮ್ಮ ಮಕ್ಕಳ ಕೈಯಲ್ಲಿ ಮೊಬೈಲ್ ಇದ್ರೆ ಯಾರು ಕರೆದ್ರೂ ಕೇಳಿಸಲ್ಲ, ಯಾರು ಪೀಡಿಸಿದ್ರು ಕೇಳಿಸಲ್ಲ, ಊಟವೂ ಬೇಕಿಲ್ಲ, ಅನ್ನವೂ ಬೇಕಿಲ್ಲ, ಏನೂ ಬೇಕಿಲ್ಲ. ಬಹುಶಃ ಇವತ್ತಾಗಿದ್ರೆ ಮೊಬೈಲ್ ಅನ್ನೋ ಪದವನ್ನು ಬಳಸ್ತಿದ್ರೆ. ಅವತ್ತು ಕಂಪ್ಯೂಟರಿನಲ್ಲಿ ಬರುವಂತಹ ಚಿತ್ರಗಳನ್ನು ನೋಡುತ್ತಾ ಮೈಮರೆತು ಬಿಟ್ಟಿದ್ದಾಳೆ. ಭೂಜಗವನ್ನೇ ಅವಾಯಿಸಿ ಕುಂತಿದ್ದಾಳೆ. ಮೂರು ಜಗತ್ತನ್ನೇ ಅವಾಯಿಸಿಕೊಂಡು ಬರಮಾಡಿಕೊಂಡು ಒಂದು ಕಡೆಗೆ ಸೇರಿಸಿಕೊಂಡು ನೋಡುತ್ತಾ ಈ ಹುಡುಗಿ ಕುಳಿತಿದ್ದಾಳೆ ಸ್ವಂತ ಕಂಪ್ಯೂಟರಿನ ಮೇಲೆ, ತನ್ನದೇ ಕಂಪ್ಯೂಟರಿನ ಮುಂದೆ. ರಸಾತಳಗಳೆದ್ದೆದ್ದು ಕುಣಿಯುತ್ತಿವೆ ಪರದೆ ಮೇಲೆ, ನವರಸಗಳೇ ಎದ್ದು ಕುಣಿಯುತ್ತಿದ್ದಾವೇನೋ. ವಿಚಿತ್ರವಾದಂತಹ ನೃತ್ಯ ಪ್ರದರ್ಶನ ಆ ಕಂಪ್ಯೂಟರ್ನಲ್ಲಿ ಕಾಣ್ತಾ ಇದೆ. ಆ ವಿಚಿತ್ರವಾದಂತಹ ನೃತ್ಯ ಪ್ರದರ್ಶನವನ್ನ, ನವರಸಗಳೇ ತುಂಬಿ ತುಳುಕುತ್ತಿರುವಂತಹ ನೃತ್ಯ ಪ್ರದರ್ಶನವನ್ನ ಆ ಮೊಮ್ಮಗಳು ನೋಡುತ್ತಾ ಕುಳಿತಿದ್ದಾಳೆ, ಮೈಮರೆತು ಕುಳಿತಿದ್ದಾಳೆ. ಹೀಗೆ ಮೈಮರೆತು ಕುಳಿತಿರುವಂತಹ ಆ ಮೊಮ್ಮಗಳಿಗೆ ನಡುವೆ ಈ ಅಜ್ಜಿ ಇಡಬಹುದೇ ಕಡುಬಿನ ಸೋರೆ? ಕಡುಬಿನ ಸೋರೆ ಅಂದ್ರೆ, ಸೋರೆ ಅಂದ್ರೆ ಒಂದು ಮಡಕೆ. ಒಂದು ಮಡಕೆಯ ತುಂಬ ಕಡುಬುಗಳನ್ನು ತುಂಬಿ ಸಿಹಿಯ ಆಸೆಯನ್ನು ತೋರಿಸಿದ್ರೆ ಆ ಹುಡುಗಿ ಬರ್ತಾಳೆಯೇ? ಬರುವುದು ಕಷ್ಟ ಅಂತ. ಸಾಮಾನ್ಯವಾಗಿ ಮಕ್ಕಳಿಗೆ ಸಿಹಿಯ ಆಸೆಗಳು ಜಾಸ್ತಿ. ಸಿಹಿಯ ವಸ್ತುಗಳನ್ನು ಕೊಟ್ಟರೆ ಬಂದ್ಬಿಡ್ತವೆ ಅಂತ ಅಂದ್ಕೊಳ್ತೀವಿ. ಆದರೆ ಕಂಪ್ಯೂಟರಿನ ಮುಂದೆ ಕುಳಿತಿರುವಂತಹ ಮಕ್ಕಳಿಗೆ ಏನೇ ಆಸೆ ಆಮಿಷಗಳನ್ನು ತೋರಿಸಿದ್ರು ಕೂಡ ಅವ್ರು ಬರೋದು ತುಂಬಾ ಕಷ್ಟ. ಈ ಅಜ್ಜಿ ಏನೇನೋ ಆಸೆಗಳನ್ನು ತೋರಿಸಿ ಆ ಮೊಮ್ಮಗಳನ್ನ ಕಾಡ್ತಾಳೆ, ಬೇಡ್ತಾಳೆ. ಕೊನೆಗೆ ಅಜ್ಜಿಯ ಮಾತಿಗೆ ಒಪ್ಪಿಕೊಂಡಂತಹ ಆ ಮೊಮ್ಮಗಳು ಅಜ್ಜಿಯ ಕೆಲಸವನ್ನು ಮುಗಿಸಿಕೊಡುವುದಕ್ಕಾಗಿ ಏನು ಮಾಡ್ತಾಳೆ? ಚಿಟುಗುಡುತ್ತಲೇ ಅಟ್ಟವಿಳಿದು ಬಂದ ಹುಡುಗಿ ದಟ್ಟನೆ ಫೋನ್ ಎತ್ತಿ ಕುಕ್ಕಿ. ರಾಂಗ್ ನಂಬರ್, ಕ್ಷಣಾರ್ಧದಲ್ಲಿ ಅಂತರ್ಧಾನ, ಮುದುಕಿಗೆ ಅನುಮಾನ. ಚಿಟುಗುಡುತ್ತಲೇ ಅಟ್ಟವಿಳಿದು ಬಂದ ಹುಡುಗಿ ದಟ್ಟನೆ ಫೋನ್ ಎತ್ತಿ ಕುಕ್ಕಿ. ರಾಂಗ್ ನಂಬರ್, ಕ್ಷಣಾರ್ಧದಲ್ಲಿ ಅಂತರ್ಧಾನ, ಮುದುಕಿಗೆ ಅನುಮಾನ.
ಅಜ್ಜಿಯ ಮಾತುಗಳಿಗೆ ಒಪ್ಪಿಕೊಂಡಂತಹ ಆ ಹುಡುಗಿ ಮೊಮ್ಮಗಳು ಒಟಗುಡುತ್ತಲೇ ಗೊಣಗಾಡುತ್ತಲೇ ಅಟ್ಟವಿಳಿದು ಓಡಿ ಬರ್ತಾಳೆ. ಓಡಿ ಬಂದಂತಹ ಹುಡುಗಿ ದಡ್ಡನೆ ಫೋನ್ ಎತ್ತಿ ದಿಢೀರನೆ ಬಂದಂಥವಳು ಸ್ವಲ್ಪ ಸಮಯವನ್ನು ವ್ಯರ್ಥ ಮಾಡದೆ ದಿಢೀರನೆ ಆ ಕ್ಷಣದಲ್ಲಿಯೇ ಫೋನನ್ನು ರಿಸೀವ್ ಮಾಡಿ ಆ ಕಡೆಯಿಂದ ಯಾವ ಧ್ವನಿ ಬರುತ್ತಿದೆ ಅನ್ನುವುದನ್ನು ಸಹ ಕೇಳಿಸಿಕೊಳ್ಳದೆ ರಾಂಗ್ ನಂಬರ್ ಅಂದು ಆ ಫೋನನ್ನು ಇಟ್ಟು ಕ್ಷಣಾರ್ಧದಲ್ಲಿ ಅಂತರ್ಧಾನ ಮಾಯಾಗ್ಬಿಡ್ತಾಳೆ. ಮತ್ತೆ ರೂಮಿಗೆ ಓಡೋಗ್ಬಿಡ್ತಾಳೆ. ಯಾವಾಗ ಫೋನನ್ನ ಎತ್ತಿ ರಾಂಗ್ ನಂಬರ್ ಅಂತ ಹೇಳಿ ಹುಡುಗಿ ಮತ್ತೆ ತನ್ನ ಕೊಠಡಿಗೆ ಓಡಿ ಹೋಗ್ತಾಳೋ, ಮುದುಕಿಗೆ ಅನುಮಾನ ಶುರು ಆಗುತ್ತೆ. ಮುದುಕಿಗೆ ಅನುಮಾನ, ಈ ಹುಡುಗಿ ಸರಿಯಾಗಿ ಕೇಳಿಸಿಕೊಂಡಳೋ, ಗಡಿಬಿಡಿಯಲ್ಲಿ ಬಿಡುಗಡೆಗೆ ಆ ತೊರೆದು ರೈಟನ್ನೇ ರಾಂಗ್ ಎಂದಳೋ, ಇದು ಅವಳ ಅನುಮಾನ. ಈ ಹುಡುಗಿ ಆ ಕಡೆಯಿಂದ ಬರುವಂತಹ ಧ್ವನಿಯನ್ನ ಸರಿಯಾಗಿ ಕೇಳಿಸಿಕೊಂಡಳೆ ಅಥವಾ ಬಿಡುಗಡೆಗೆ ಆ ತೊರೆದು ಬೇಗ ಕೊಠಡಿಯಲ್ಲಿ ನಾನಿಲ್ಲಿ ತಡ ಮಾಡಿದಷ್ಟು ಅಲ್ಲೊಂದಷ್ಟು ದೃಶ್ಯಗಳು ಮಾಯವಾಗ್ತವೆ, ದೃಶ್ಯಗಳನ್ನು ನೋಡುವುದು ತಪ್ಪುತ್ತೆ ಅಂತ ಆ ಗಡಿಬಿಡಿಯಲ್ಲಿ ಬಿಡಿಸಿಕೊಳ್ಳಬೇಕೆಂಬ ತರಾತುರಿಯಲ್ಲಿ ಏನನ್ನೂ ಕೇಳಿಸಿಕೊಳ್ಳದೆ ರೈಟ್ ಆಗಿರುವಂತಹ ನಂಬರನ್ನ ರಾಂಗ್ ಎಂದು ಹೇಳಿ ಓಡಿ ಹೋಗಿರಬಹುದೇ ಅನುಮಾನ ಆಗುತ್ತೆ. ಒಂದು ಕಡೆ ಆ ಮೊಮ್ಮಗಳು ಆ ಕಡೆಯಿಂದ ಬರುವಂತಹ ಧ್ವನಿಯನ್ನ ಸರಿಯಾಗಿ ಕೇಳಿಸಿಕೊಳ್ಳದಿರಬಹುದು, ಕೇಳಿಸಿಕೊಂಡು ರೈಟ್ ಆದದ್ದನ್ನು ಕೂಡ ರಾಂಗ್ ಎಂದು ಕರೆದಿರಬಹುದು. ಈ ಅನುಮಾನ ಮುದುಕಿಗೆ ಶುರು ಆಗುತ್ತೆ. ಈ ಸಂದರ್ಭಕ್ಕಾಗಲೇ ಮುದುಕಿ ಫೋನ್ ಇರುವ ಜಾಗದವರೆಗೆ ಬಂದು ಬಿಟ್ಟಿದ್ದಾಳೆ. ಅವಳಿಗೆ ನಂಬಿಕೆ ಇತ್ತು, ಬಂದಿರುವಂತಹ ಫೋನು ಮುದುಕನದ್ದು. ಮೊಮ್ಮಗಳು ಫೋನನ್ನು ರಿಸೀವ್ ಮಾಡ್ತಾಳೆ, ಅಜ್ಜಿ ನಿನಗೆ ಬಂದಿರೋದು, ತಾತ ಫೋನನ್ನು ಮಾಡಿರೋದು ಅಂತ ನನಗೆ ಮೊಮ್ಮಗಳು ಕೊಡ್ತಾಳೆ ಅನ್ನುವ ನಂಬಿಕೆಯಲ್ಲಿ ಮುದುಕಿ ಫೋನ್ ಇರುವ ಜಾಗದವರೆಗೆ ಬಂದಿದ್ದಾಳೆ. ಆದರೆ ಮೊಮ್ಮಗಳು ಫೋನನ್ನು ಎತ್ತಿದ್ದಾಳೆ, ಇಟ್ಟಿದ್ದಾಳೆ, ಓಡೋಗಿದ್ದಾಳೆ. ಈಗ ಫೋನು ಇರುವ ಜಾಗದವರೆಗೆ ಬಂದಂತಹ ಈ ಮುದುಕಿಯನ್ನ ಯಾರಾದರೂ ನೋಡಿದ್ರೆ ಬೈಬಹುದೇನೋ, ಸೊಸೆ ಏನಾದರೂ ಅನ್ನಬಹುದೇನೋ, ಮಗ ಏನಾದರೂ ಗದರಬಹುದೇನೋ ಅನ್ನುವ ಭಯ ಶುರುವಾಗುತ್ತೆ. ಈಗಾಗಲೇ ಫೋನನ್ನು ರಿಸೀವ್ ಮಾಡಿ ಇಟ್ಬಿಟ್ಟಿದ್ದಾರೆ, ರಿಂಗ್ ಆಗೋದು ನಿಂತೋಗಿದೆ. ಈಗ ಏನಾದರೂ ಅನ್ನಬಹುದು ಅಂತ ಮುದುಕಿ ಒಂದು ಉಪಾಯವನ್ನ ಮಾಡ್ತಾಳೆ. ಏನದು? ಬಚ್ಚಲಿಗೆ ಹೋಗಿ ನಿಮಿಷ ನಿಂತಿದ್ದು ಮತ್ತೆ ಹೊರಗೆ ತಲೆ ಇಕ್ಕಿ ಅತ್ತಿತ್ತ ನೋಡಿ ಮೆತ್ತಗೆ ಫೋನಿನ ಬಳಿಗೆ ಬರುತ್ತಾಳೆ.
ಯಾರಾದರೂ ನೋಡಿದ್ರೆ ಏನಾದರೂ ಅನ್ಬೋದು ಅಂತ ಜಲಬಾಧೆಗೋಸ್ಕರ ಶೌಚಾಲಯಕ್ಕೆ ಬಂದಿದ್ದಾಳೆ ಅಂತ ತಿಳಿದುಕೊಳ್ಳಲಿ ಅಂತ ಅಲ್ಲೇ ಪಕ್ಕದಲ್ಲಿದ್ದಂತಹ ಶೌಚಾಲಯಕ್ಕೆ ಬಚ್ಚಲಿಗೆ ಹೋಗ್ತಾಳೆ. ಅವಳಿಗೇನು ಜಲಬಾಧೆ ಇಲ್ಲ. ಹೋದವಳು ಬಾಗಿಲನ್ನು ಹಾಕಿಕೊಂಡು ನಿಮಿಷ ನಿಂತಿದ್ದು, ಸುಮ್ಮನೆ ಒಳಗೆ ನಿಂತಿದ್ದಾಳೆ. ನಿಂತು ಜಲಬಾಧೆಯನ್ನು ಮುಗಿಸಿಕೊಂಡಂತೆ ಗೊತ್ತಾಗಲಿ ಅನ್ನುವ ದೃಷ್ಟಿಯಿಂದ ಮತ್ತೆ ಬಾಗಿಲನ್ನು ತೆಗೆದು ಇಣುಕಿ ನೋಡ್ತಾಳೆ. ಯಾರಾದರೂ ಬರಬಹುದಾ ಫೋನನ್ನು ರಿಸೀವ್ ಮಾಡೋದಿಕ್ಕೆ? ಫೋನ್ ಏನಾದರೂ ಮತ್ತೆ ರಿಂಗ್ ಆಗಬಹುದಾ ನೋಡ್ತಿದ್ದಾಳೆ. ನೋಡಿ ಫೋನ್ ಇರುವ ಜಾಗದವರೆಗೆ ನಿಧಾನವಾಗಿ ನಡೆದುಕೊಂಡು ಆ ಮುದುಕಿ ಬರ್ತಾಳೆ. ಬಂದಾಗ ಅವಳು ಬರುವುದಕ್ಕೂ ಫೋನ್ ರಿಂಗ್ ಆಗುವುದಕ್ಕೂ ಒಂದೇ ಸಮ ಆಗುತ್ತೆ, ಒಂದೇ ಆಗುತ್ತೆ. ಬರ್ತಾಳೆ. ಅಗೋ ಅದು ಮತ್ತೆ ಜಡಜಡತ್ಕರಿಸಿ ಅವಳ ಜೀವ ಬಾಯಿಗೆ ಬಂದು ತಡವರಿಸಿ ಎರಡೂ ಕೈಯಲ್ಲಿ ರಿಸೀವರನ್ನೆತ್ತಿ, ಹಲೋ ನಾನೇ ಕಣ್ರಿ, ಮಾತಾಡ್ರಿ ಮಾತಾಡ್ರಿ ಅಂತಾಳೆ. ಎಷ್ಟು ಆತುರ, ಜೀವ ತುಡಿತಾ ಇತ್ತು. ಒಂದೇ ಸಮನೆ ಅವನ ಕಡೆಗೆ ಮನಸ್ಸು ಎಳಿತಾ ಇತ್ತು, ಮುದುಕನ ಕಡೆಗೆ ಮನಸ್ಸು ಎಳಿತಾ ಇತ್ತು. ಯಾವಾಗ ಅವಳು ಮನೆ ಆ ಫೋನಿನ ಮನೆಯವರೆಗೆ, ಫೋನ್ ಇರುವ ಜಾಗದವರೆಗೆ ಬರ್ತಾಳೋ, ಆ ಬಂದ ತಕ್ಷಣವೇ ಫೋನು ರಿಂಗ್ ಆಗುವುದಕ್ಕೆ ಶುರುವಾಗುತ್ತೋ, ಅಲ್ಲಿ ಸ್ವಲ್ಪವೂ ತಡ ಮಾಡದೆ ಯಾರು ಏನು ಬೇಕಾದರೂ ಅಂದ್ಕೊಳ್ಳಿ ಅಂತ ಸ್ವಲ್ಪವೂ ಕೂಡ ಜೀವವೇ ಬಾಯಿಗೆ ಬಂದಂತಾಗಿ ಅಂತ, ಪ್ರಾಣವೇ ಬಾಯಿಗೆ ಬಂತೇನೋ ಅನ್ನುವ ಹಾಗೆ ದಿಢೀರನೆ ರಿಂಗಾದ ತಕ್ಷಣವೇ ಆ ಫೋನನ್ನು ರಿಸೀವ್ ಮಾಡಿ, ಎರಡೂ ಕೈಯಲ್ಲಿ ರಿಸೀವ್ ಮಾಡಿ, ಅವಳಿಗೆ ನಂಬಿಕೆ ಇತ್ತು. ಅದಕ್ಕಾಗಿ ಆ ಫೋನನ್ನು ರಿಸೀವ್ ಮಾಡಿದ ತಕ್ಷಣ, ಹಲೋ ನಾನೇ ಕಣ್ರಿ, ಮಾತಾಡ್ರಿ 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 ಆ ಮುದುಕನಿಗೆ ಹೇಳ್ತಾಳೆ. ಅಷ್ಟು ಅಚಲವಾದಂತಹ ವಿಶ್ವಾಸ, ದೃಢವಾದಂತಹ ನಂಬಿಕೆ ಈ ಮುದುಕಿಗೆ. ಪ್ರತಿನಿತ್ಯವೂ ಅದೇ ಸಮಯಕ್ಕೆ ಬರುತ್ತಿದ್ದಂತಹ ದೂರವಾಣಿ ಕರೆಯಾದ್ದರಿಂದ ಆ ದೂರವಾಣಿಯೂ ಕೂಡ ಮುದುಕನಿಂದಲೇ ಬಂದಿರುವುದು ಅನ್ನುವ ನಂಬಿಕೆ ಮುದುಕಿಗೆ. ಫೋನನ್ನು ರಿಸೀವ್ ಮಾಡ್ತಾಳೆ. ಅಷ್ಟೊತ್ತಿಗೆ ಮಗನ ಕಾರು ಸ್ಟಾರ್ಟ್ ಆಯಿತು. ಹಿಂದೆಯೇ ಮೊಮ್ಮಗಳ ಸ್ಕೂಟಿ, ಮೊಮ್ಮಗನ ವ್ಯಾನೂ ಬಂದಾಯಿತು.
ಮಗ ಆಫೀಸಿಗೆ ಹೊರಟ, ಮೊಮ್ಮಗಳು ಸ್ಕೂಟಿಯನ್ನು ತೆಗೆದುಕೊಂಡು ಕಾಲೇಜಿಗೆ ಹೊರಟ್ಲು, ಮೊಮ್ಮಗನನ್ನ ಶಾಲೆಗೆ ಕರೆದುಕೊಂಡೋಗಲು ವ್ಯಾನೂ ಬಂದಾಯಿತು. ಅವರು ಮೂರು ಜನಗಳು ಮನೆಯಿಂದ ಹೊರಗೆ ಹೊರಟರು. ಮನೆಯಲ್ಲಿ ಉಳಿದಿರುವ ಒಬ್ಬಳೆ, ಮನೆಯಲ್ಲಿ ಉಳಿದಿರುವ ಒಬ್ಬಳೆ ಅವಳೇ ಸೊಸೆ. ಈಗ ಆ ಮುದುಕಿ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾಳೆ ಹೀಗೆ: ಸೊಸೆಯೊಬ್ಬಳಿಗೆ ಈ ಹೊತ್ತು ದೇವರೇ ಹೊರಗಿನ ಕೆಲಸ ಸಮ್ಮಲಿಸಲಿ. ಸೊಸೆಯೊಬ್ಬಳಿಗೆ ಈ ಹೊತ್ತು ದೇವರೇ, ಸೊಸೆಯೊಬ್ಬಳಿಗೆ ಈ ಕ್ಷಣದಲ್ಲಿ ದೇವರೇ ಹೊರಗಿನ ಯಾವುದಾದರೊಂದು ಕೆಲಸ ಒದಗಿ ಬರಲಿ. ಹೊರಗಿನ ಯಾವುದಾದರೊಂದು ಕೆಲಸ ಒದಗಿ ಬಂದು ಅವಳು ಮನೆಯಿಂದ ಹೊರಗೆ ಹೋಗುವಂತಾಗಲಿ. ಅವಳೂ ಕೂಡ ಮನೆಯಿಂದ ಹೊರಗೆ ಹೊರಟ್ರೆ ಈ ಮುದುಕನ ಜೊತೆಯಲ್ಲಿ ಒಂದಷ್ಟು ಹೊತ್ತು ಯಾರೂ ಇಲ್ಲದಾಗ ನಿರಾಳವಾಗಿ ಮಾತನಾಡಬಹುದಲ್ಲ ಅನ್ನುವ ಆಸೆ ಆ ಮುದುಕಿಗೆ. ಹಾಗಾಗಿ ಏನ್ ಮಾಡ್ತಾಳೆ? ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾಳೆ. ಅಷ್ಟು ಮಾಡಪ್ಪ ನನ್ನಪ್ಪ ಗುಟ್ಟೆ ಮಲ್ಲಪ್ಪ, ಒಂದು ಹೂ ಹೆಚ್ಚಿಗೆ ಇಡುತ್ತೀನಿ ನಿನ್ನ ಗಟ್ಟಿ ಪಾದಕ್ಕೆ. ನಿನ್ನ ಗಟ್ಟಿ ಪಾದಕ್ಕೆ ಒಂದು ಹೂವನ್ನು ಹೆಚ್ಚಿಗೆ ಇಡ್ತೀನಿ. ನೀನು ಸೊಸೆಗೂ ಕೂಡ ಏನಾದರೊಂದು ಕೆಲಸ ಒದಗಿ ಬರುವಂತೆ ಮಾಡಿ ಅವಳು ಮನೆಯಿಂದ ಹೊರಗೆ ಹೋಗುವಂತೆ ಮಾಡಿದರೆ ನಾನಿವತ್ತು ನಿನ್ನ ಪಾದಕ್ಕೆ ಒಂದು ಹೂ, ದಿನನಿತ್ಯ ಇಡುತ್ತಿದ್ದಂತಹ ಹೂವುಗಳಿಗಿಂತ ಇವತ್ತು ಒಂದು ಹೂ ಹೆಚ್ಚಿಗೆ ಇಡ್ತೀನಿ ನಿನ್ನ ಪಾದಕ್ಕೆ. ಗುಡ್ಡೆ ಮಲ್ಲಪ್ಪ ಅನ್ನೋದು ಬಹುಶಃ ಅವರ ಮನೆಯ ದೇವರಿರಬಹುದು. ಅವಳು ಮನೆಯ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡಿಕೊಡ್ತಾಳೆ. ನಿಮಗೆ ಒಂದು ಅಂಕದ ಒಂದು ಪ್ರಶ್ನೆಯೂ ಕೂಡ ಇದೆ. ಮುದುಕಿಯು ಯಾವ ದೇವರಿಗೆ ಹರಕೆ ಹೊತ್ತಳು ಅಂತ ಒಂದು ಅಂಕದ ಒಂದು ಪ್ರಶ್ನೆಯೂ ಕೂಡ ಇದೆ. ಹಾಗಾಗಿ ಆ ಗುಟ್ಟೆ ಮಲ್ಲಪ್ಪ ಅನ್ನೋ ಹೆಸರು ನಿಮಗೆ ನೆನಪಿರಬೇಕಾಗುತ್ತೆ. ಹೀಗೆ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾಳೆ. ಈ ಎಲ್ಲ ಪ್ರಾರ್ಥನೆಯನ್ನ ಮಾಡುವಂತಹ ಉದ್ದೇಶ ಒಂದೇ, ಇವರೆಲ್ಲ ಹೊರಟರೆ ಆಚೆಗೆ ಒಂದಿಷ್ಟು ಹೊತ್ತು ನಿರಾಳ ಮಾತಾಡುತ್ತೇನೆ ನನ್ನ ಮುದುಕನ ಕೂಡೆ. ಇವರೆಲ್ಲರೂ ಕೂಡ ಮನೆಯಿಂದ ಆಚೆಗೆ ಹೊರಟ್ರೆ ನಾನು ನೆಮ್ಮದಿಯಾಗಿ ಮುದುಕನ ಜೊತೆಯಲ್ಲಿ ಒಂದಷ್ಟು ಹೊತ್ತು ಮಾತನಾಡಬಹುದು ಅನ್ನುವ ಆಸೆಯಿಂದ ಮುದುಕಿ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡಿಕೊಳ್ತಾಳೆ.
ಸೊಸೆಯೊಬ್ಬಳಿಗೆ ಈವತ್ತು ದೇವರೇ ಹೊರಗಿನ ಕೆಲಸ ಸಮ್ಮಲಿಸಲಿ. ನನ್ನ ಸೊಸೆಗೆ ಇವತ್ತು ಏನಾದರೊಂದು ಕೆಲಸ, ಹೊರಗಿನ ಕೆಲಸ ಬರುವಂತೆ ಮಾಡು. ಅವಳೂ ಕೂಡ ಮನೆಯಿಂದ ಹೊರಗೆ ಹೋಗುವಂತಾದರೆ ನಾನು ನನ್ನ ಮುದುಕನ ಜೊತೆ ಒಂದಷ್ಟು ಹೊತ್ತು ನೆಮ್ಮದಿಯಾಗಿ ನಿರಾಳವಾಗಿ ಮಾತನಾಡುವುದಕ್ಕೆ ಸಾಧ್ಯವಾಗುತ್ತೆ ಅಂತ ಅವರ ಮನೆಯ ದೇವರಾದಂತಹ ಗುಡ್ಡೆ ಮಲ್ಲಪ್ಪನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾನೆ. ನೀನು ಅಂತಹ ಒಂದು ಅವಕಾಶವನ್ನು ಮಾಡಿಕೊಟ್ರೆ ನಾನು ನಿನ್ನ ಪಾದಕ್ಕೆ ಇವತ್ತು ಒಂದು ಹೂವನ್ನ ಹೆಚ್ಚಿಗೆ ಇಡುತ್ತೀನಿ ಅಂತ ಪ್ರಾರ್ಥನೆ ಮಾಡ್ತಾನೆ. ಈ ಪ್ರಾರ್ಥನೆಯನ್ನ ದೇವರು ನೆರವೇರಿಸ್ತಾನ? ಮುಂದಿನ ಸಾಲಿನಲ್ಲಿ ಹೇಳ್ತಾರೆ. ಒಳಗೊಳಗೆ ಪ್ರಾರ್ಥಿಸುತ್ತಿದೆ ಮುದುಕಿ, ಈಗಾಗಲೇ ಬಂದು ಬಿದ್ದಿರುವ ಅಗಣಿತ ಮೊರೆಗಳ ಹೊಟ್ಟಿಲಿಗೆ ಈಗ ಇನ್ನೊಂದು ಸೇರ್ಪಡೆ ಆ ಲೀಲ ಮಾತ್ರನಿಗೆ. ಈಗಾಗಲೇ ಅಗಣಿತ ಲೆಕ್ಕವಿಲ್ಲದಷ್ಟು ಇಂತಹ ಬೇಡಿಕೆಗಳು ಗುಡ್ಡೆ ಮಲ್ಲಪ್ಪನ ಮುಂದೆ ಬಿದ್ದಿದಾವಂತೆ. ಅಂದ್ರೆ ಯಾವತ್ತೂ ಆ ಮನೆ ದೇವರು ಗುಡ್ಡೆ ಮಲ್ಲಪ್ಪ ಇವಳ ಆಸೆಯನ್ನ ಈಡೇರಿಸಿಲ್ಲ. ಸೊಸೆಗೆ ಏನಾದರೊಂದು ಕೆಲಸ ಬಂದು ಹೊರಗೆ ಹೋಗುವಂತೆ ಆ ದೇವರು ಮಾಡಿಲ್ಲ. ಈಗಾಗಲೇ ಬಂದು ಬಿದ್ದಿರುವ, ಈಗಾಗಲೇ ಇಂತಹ ಬೇಡಿಕೆಗಳೆಲ್ಲ ತುಂಬ ದೇವರ ಪಾದಕ್ಕೆ ಹಾಕಿದ್ದಾರೆ. ಅವು ಅಗಣಿತ, ಲೆಕ್ಕವಿಲ್ಲದಷ್ಟು. ಯಾವತ್ತು ಮುದುಕ ಅಸ್ಸಾಂಗೆ ಹೋದೋ ಅವತ್ತಿಂದಲೂ ಕೂಡ ಇದೇ ಕತೆ. ಹಾಗಾಗಿ ಲೆಕ್ಕವಿಲ್ಲದಷ್ಟು ಇಂತಹ ಬೇಡಿಕೆಗಳು ಅವಳ ದೇವರ ಪಾದಕ್ಕೆ ಬಿದ್ದಿದ್ದಾವೆ. ಅಗಣಿತ ಮೊರೆಗಳ ಹೊಟ್ಟಿಲಿಗೆ, ಹೊಟ್ಟಿಲು ಅಂದ್ರೆ ರಾಶಿ ಅಂತ, ಮೊರೆ ಬೇಡಿಕೆ ಗೋಳಾಟಗಳು, ಲೆಕ್ಕವಿಲ್ಲದಷ್ಟು ಗೋಳಾಟಗಳ ಈ ರಾಶಿಗೆ ಈಗ ಇನ್ನೊಂದು ಸೇರ್ಪಡೆ, ಇನ್ನೊಂದು ಸೇರಿಕೊಂಡಿದೆಯೇ ವಿನ ಈಗಾಗಲೇ ಮೊದಲಿನಿಂದ ಇಲ್ಲಿಯವರೆಗೆ ಬಿದ್ದಿರುವಂತಹ ನೂರಾರು ಸಾವಿರಾರು ಬೇಡಿಕೆಗಳ ಗೋಳಾಟಗಳ ಆ ರಾಶಿಗೆ ಈಗ ಇನ್ನೊಂದು ಸೇರ್ಪಡೆಯಾಗಿದೆ ಆ ಲೀಲಾ ಮಾತ್ರನಿಗೆ, ಆ ದೇವರಿಗೆ. ಹೀಗೆ ಮುದುಕಿಯೊಬ್ಬಳು ಮುದುಕನ ಜೊತೆಯಲ್ಲಿ ಮಾತನಾಡುವುದಕ್ಕಾಗಿ ಆತೊರೆಯುವ, ಚಡಪಡಿಸುವಂತಹ, ದುಃಖಿಸುವಂತಹ ಸಂದರ್ಭವನ್ನ ಆ ಮುದುಕಿಯ ಮನದಾಳದಲ್ಲಿರುವಂತಹ ಸೂಕ್ಷ್ಮವಾದಂತಹ ಸಂವೇದನೆಗಳನ್ನ ಲಲಿತಾ ಸಿದ್ದಬಸವಯ್ಯ ಅವರು ಪ್ರಸ್ತುತ ಈ ಕವಿತೆಯಲ್ಲಿ ಚಿತ್ರಿಸುವಂತಹ ಪ್ರಯತ್ನವನ್ನ ಮಾಡಿದ್ದಾರೆ.
ಅವಳಿಗೆ ಮುದುಕನನ್ನ ನೆನಪಿಸಿಕೊಂಡು ಎಷ್ಟೇ ದುಃಖವಾದರೂ ಕೂಡ, ಎಷ್ಟೇ ನೋವಾದರೂ ಕೂಡ ಆಗುವಂತಹ ಎಲ್ಲ ನೋವುಗಳನ್ನು ಮುದುಕಿ ಸಹಿಸಿಕೊಳ್ತಾಳೆ. ಒಂದು ಕಡೆ ಮುದುಕನಿಗೆ ಗೊತ್ತಾದರೆ ಪಾಪ ಕೊರಗ್ತಾನೆ, ಇನ್ನೊಂದು ಕಡೆ ಮಗನಿಗೆ ಗೊತ್ತಾದರೆ ಗದರ್ತಾನೆ. ಅಳುವಂಥದ್ದೇನಾಗಿದೆಯಮ್ಮ ನಿನಗೆ, ಏನ್ ಕಷ್ಟ ಆಗಿದೆ ನಿನಗೆ, ನಾವೇನ್ ತೊಂದರೆ ಕೊಟ್ಟಿದ್ದೀವಿ, ಗದರ್ತಾನೆ. ಹೀಗಾಗಿ ಅಳು ಬಂದರೂ ಕೂಡ ಅಳಲಾಗದಂತಹ ಪರಿಸ್ಥಿತಿಯಲ್ಲಿ ಈ ಮುದುಕಿ ತನ್ನ ದುಃಖ ನೋವುಗಳನ್ನು ಅನುಭವಿಸಿಕೊಂಡು ಇರುವಂತಹ ಒಂದು ವಿಚಾರವನ್ನು ಪ್ರಸ್ತುತ ಈ ಕವಿತೆಯಲ್ಲಿ ನಾವು ಕಾಣಬಹುದು. ಹಾಗಾಗಿ ವಯಸ್ಸಾದಂತಹ ವೃದ್ಧ ದಂಪತಿಗಳನ್ನು ವಯಸ್ಸಾದಂತಹ ಸಂದರ್ಭದಲ್ಲಿ ಇಬ್ಬರನ್ನ ಬೇರ್ಪಡಿಸುವಂತಹ ಪ್ರಯತ್ನವನ್ನ ಮಾಡಬಾರದು. ಸಾಮಾನ್ಯವಾಗಿ ವಯಸ್ಸಾದ ಮೇಲೆ ಮುದುಕನಿಗೆ ಮುದುಕಿಯ ಆಸರೆ, ಮುದುಕಿಗೆ ಮುದುಕನ ಆಸರೆ ತುಂಬ ಅನಿವಾರ್ಯವಾಗಿರುತ್ತೆ. ಅಂತಹ ಒಂದು ಸೂಕ್ಷ್ಮವಾದಂತಹ ಸನ್ನಿವೇಶಗಳನ್ನು ಅರ್ಥ ಮಾಡಿಕೊಂಡು ಆ ವಯಸ್ಸಾದಂತಹ ವೃದ್ಧ ಜೀವಗಳನ್ನು ಒಟ್ಟಾಗಿ ಬದುಕುವುದಕ್ಕೆ ಅವಕಾಶವನ್ನು ಮಾಡಿಕೊಡುವಂತಹ ಮಾನವೀಯ ಮೌಲ್ಯಗಳನ್ನು ನಾವು ಬೆಳೆಸಿಕೊಳ್ಳಬೇಕು, ನೆಮ್ಮದಿಯುತವಾದಂತಹ ಬದುಕನ್ನು ಕಟ್ಟಿಕೊಡಬೇಕು ಅನ್ನುವುದನ್ನು ಪ್ರಸ್ತುತ ಈ ಕವಿತೆಯಲ್ಲಿ ನಾವು ಕಾಣಬಹುದು. ಇದಿಷ್ಟು ಈ ಕವಿತೆಗೆ ಸಂಬಂಧಪಟ್ಟಂತಹ ವಿಚಾರಗಳು. ಅಲ್ಲಿಗೆ ನಿಲ್ಲಿಸ್ಕೊಳ್ಳೋಣ.